Hi, welcome to Karunaduadda YouTube channel. U P S C ಕಡೆಯಿಂದ ಮತ್ತೊಂದು ನೋಟಿಫಿಕೇಷನ್ ಬಂದಿದ್ದು ಸಿ ಡಿ ಎಸ್ ಮತ್ತು ಎನ್ ಡಿ ಎ ನೋಟಿಫಿಕೇಷನ್ ಆಗಿದೆ. ಸೊ ಯಾರೆಲ್ಲ ಎಲಿಜಿಬಲ್ ಇದ್ದೀರಾ ಅವರು ಅಪ್ಲೈ ಮಾಡ್ಬೋದು. ಇದಕ್ಕೆ ಎಲಿಜಿಬಿಲಿಟಿ ಮತ್ತು ನೋಟಿಫಿಕೇಷನ್ ಬಗ್ಗೆ ತಿಳ್ಕೊಳ್ಳೋಣ. First U P S C website open ಮಾಡಬೇಕು. ನೀವು ಯು ಪಿ ಎಸ್ ಸಿ ಅಂತ ಸರ್ಚ್ ಮಾಡಿದ್ರೆ first egg welcome to U P S C ಅಂತ ಇರುತ್ತೆ. ಅಲ್ಲಿಗೆ ಹೋದರೆ ಅಫಿಷಿಯಲ್ ವೆಬ್ಸೈಟಿಗೆ ಹೋಗ್ತಾರೆ. ಅದ್ರ ಬದಲು ಎಕ್ಸಾಮಿನೇಷನ್ ನೋಟಿಫಿಕೇಷನ್ಸ್ ಅಂತ ಹೋದರೆ ಡೈರೆಕ್ಟಾಗಿ ನೋಟಿಫಿಕೇಷನ್ ಆಗಿರೋ ಇದಕ್ಕೆ ಹೋಗಿ ವೆಬ್ ಪೇಜಿಗೆ ಹೋಗ್ತೀರಾ. ಇಲ್ಲಿ ಸಿ ಡಿ ಎಸ್ದು ನೋಟಿಫಿಕೇಷನ್ ಆಗಿದೆ. ನೋಟಿಫಿಕೇಷನ್ ಆಗಿರೋದು ನಿನ್ನೆ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು. ಎಕ್ಸಾಮ್ ಡೇಟು ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಒನ್ ಡೇ ಎಕ್ಸಾಮ್ ಇದು. ಲಾಸ್ಟ್ ಡೇಟು ಅಪ್ಲೈ ಮಾಡೋಕ್ಕೆ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆರು ಆರು ಗಂಟೆವರೆಗೂ ಟೈಮ್ ಇರುತ್ತೆ. ಇಲ್ಲಿ ನೋಟಿಫಿಕೇಷನ್ ಡಾಕ್ಯುಮೆಂಟ್ ಇದೆ, ಬೇಕಿದ್ರೆ ನೀವು ಚೆಕ್ ಮಾಡ್ಕೋಬಹುದು. ಅಪ್ಲೈ ಆನ್ಲೈನ್, ನೀವೇನಾದರೂ ಅಪ್ಲೈ ಮಾಡಬೇಕು ಅಂತಂದರೆ ಅಲ್ಲಿ ಕ್ಲಿಕ್ ಮಾಡಿದ್ರೆ ಇಲ್ಲಿ ಒನ್ ಟೈಮ್ ರಿಜಿಸ್ಟ್ರೇಷನ್ದು ಪೇಜ್ ಓಪನ್ ಆಗುತ್ತೆ. ನೀವು ಅಲ್ಲಿ ಒನ್ ಟೈಮ್ ರಿಜಿಸ್ಟ್ರೇಷನ್ ಮಾಡಿಕೊಂಡು ನೆಕ್ಸ್ಟು ಅಪ್ಲೈ ಮಾಡಬಹುದು. ಮತ್ತು ಯು ಪಿ ಎಸ್ ಸಿ ವೆಬ್ಸೈಟ್ಗೆ ಹೋಗ್ತಿದ್ದೀನಿ ಎಕ್ಸಾಮ್ದು ನೋಟಿಫಿಕೇಷನ್ ಬಗ್ಗೆ ಡೀಟೇಲ್ಸ್ ತಗೊಳ್ಳೋಕ್ಕೆ. ನೀವು ಇಲ್ಲಿ ಡಾಕ್ಯುಮೆಂಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಟಿಫಿಕೇಷನ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು how to apply ಅಂತ ಅವರೇ ಕೊಟ್ಟಿದ್ದಾರೆ. ಅದನ್ನ ಓದ್ಕೊಂಡು ಹೇಗೆ ಅಪ್ಲೈ ಮಾಡೋದು ಅಂತ ಚೆಕ್ ಮಾಡಿಕೊಂಡು ಆಮೇಲೆ ಅಪ್ಲೈ ಮಾಡಿ. ನೆಕ್ಸ್ಟು ಲಾಸ್ಟ್ ಡೇಟು ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆರು ಗಂಟೆವರೆಗೂ ಲಾಸ್ಟ್ ಲಾಸ್ಟ್ ಡೇಟ್ ಇದೆ, ಟೈಮ್ ಇದೆ ಅಪ್ಲೈ ಮಾಡೋಕ್ಕೆ. ನೆಕ್ಸ್ಟು ಎಷ್ಟು ಪೋಸ್ಟ್ ವೇಕೆನ್ಸೀಸ್ ಇದೆ ಅಂತ ನೋಡೋದಾದರೆ ಸಿ ಡಿ ಎಸ್ದು ನಾಲ್ಕುನೂರ ಐವತ್ತೊಂಬತ್ತು ವೇಕೆನ್ಸೀಸ್ ಇರೋದು. ಅದರಲ್ಲಿ Indian Military Academy, Indian Naval Academy, Air Force ಮತ್ತು ಟ್ರೈನಿಂಗ್ ಅಕಾಡೆಮಿ ಈ ಥರ ಎಲ್ಲ ಬೇರೆ ಬೇರೆ ವಿಂಗ್ಗಳಿಗೆಲ್ಲ ಇದೆ. ಸೊ ನೀವು ಯಾವುದಕ್ಕೆ ಅಪ್ಲೈ ಮಾಡಬೇಕು, ಯಾವುದಕ್ಕೆ ಎಲಿಜಿಬಲ್ ಇದ್ದೀರಾ ಅನ್ನೋದನ್ನು ತಿಳ್ಕೊಂಡು ಆಮೇಲೆ ಅಪ್ಲೈ ಮಾಡ್ಬೋದು. ನೆಕ್ಸ್ಟು ಎಕ್ಸಾಮ್ ಸೆಂಟರ್ಸು ಕರ್ನಾಟಕದಲ್ಲಿ ಬೆಂಗಳೂರು, ಧಾರವಾಡ ಮತ್ತು ಮೈಸೂರು ಮೂರು ಎಕ್ಸಾಮ್ ಸೆಂಟರ್ಗಳಿದ್ದು, ನೀವು ಎಲ್ಲಿ ನಿಯರೆಸ್ಟ್ ಆಗುತ್ತೋ ಅಲ್ಲಿ ಎಕ್ಸಾಮ್ ಸೆಂಟರ್ನ ಚೂಸ್ ಮಾಡ್ಕೋಬಹುದು. ದೇಶದಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಇದ್ದಾವೆ, ಬಟ್ ಕರ್ನಾಟಕದಲ್ಲಿ ಮಾತ್ರ ಮೂರು ಎಕ್ಸಾಮ್ ಸೆಂಟರ್ಸ್ ಮಾತ್ರ ಇರೋದು, ಬೆಂಗಳೂರು, ಧಾರವಾಡ ಮತ್ತು ಮೈಸೂರು. ಈ ಮೂರು ಕಡೆ ಮಾತ್ರ ಎಕ್ಸಾಮ್ಸ್ ನಡೆಯುತ್ತೆ ಕರ್ನಾಟಕದಲ್ಲಿ.
ಮತ್ತು ಏಜ್ ಲಿಮಿಟ್ ನೋಡೋದಾದರೆ ಅನ್ಮ್ಯಾರಿಡ್ ಆಗಿರಬೇಕು, ಟ್ವೆಂಟಿ ಫೈ ಫೈ ಏಜ್ ಒಳಗಡೆ ಇರಬೇಕು. ಅಂದರೆ ಎರಡು ಜುಲೈ ಎರಡು ಸಾವಿರದ ಒಂದರಿಂದ ಒಂದು ಜುಲೈ ಎರಡು ಸಾವಿರದ ಆರು ಅದ್ರ ಒಳಗಡೆ ಹುಟ್ಟಿರಬೇಕು. ಅಂದರೆ ಮಾತ್ರ ಇದಕ್ಕೆ ನೀವು ಅಪ್ಲೈ ಮಾಡಬಹುದು. ಯಾವ್ದ್ಯಾವುದಕ್ಕೆ ಅಂತಲೂ ಕೊಟ್ಟಿದ್ದಾರೆ. ಇಂಡಿಯನ್ ಮಿಲಿಟ್ರಿ ಅಕಾಡೆಮಿಗೆ ಎಷ್ಟು ಎಲಿಜಿಬಲ್ ಇರಬೇಕು, date date of birth, next naval ಅಕಾಡೆಮಿಗೆ ಎಷ್ಟಿರಬೇಕು ಅನ್ನೋದನ್ನು ಕೊಟ್ಟಿದ್ದಾರೆ. ಅನ್ಮ್ಯಾರಿಡ್ ಆಗಿರಬೇಕು. ಮ್ಯಾರಿಡ್ ಆಗಿ ಟ್ವೆಂಟಿ ಫೈವ್ ಏಜ್ ಒಳಗಡೆ ಇರೋರು ಅನ್ಮ್ಯಾರಿಡ್ ಆಗಿರಬೇಕು. ಟ್ವೆಂಟಿ ಫೈವ್ ಏಜ್ ಮೇಲ್ಗಡೆ ಇರೋರು ಮ್ಯಾರಿಡ್ ಆಗಿದ್ದರೂ ನಡೆಯುತ್ತೆ. ಬಟ್ ಟೆನ್ ಟ್ರೈನಿಂಗ್ ಪೀರಿಯಡಲ್ಲಿ ಅವ್ರಿಗೆ ಅಲವೆನ್ಸ್ ಕೊಡಲ್ಲ, ಅಂದರೆ ಫ್ಯಾಮಿಲಿ ಸಮೇತ ಇರೋದಕ್ಕೆ ಅಲವೆನ್ಸ್ ಕೊಡಲ್ಲ ಅಂತ ಹೇಳಿದ್ದಾರೆ. ಇಂಡಿಯನ್ ಮಿಲಿಟರಿ ಅಕಾಡೆಮಿ ಆಫೀಸರ್ಸ್ದು ಡಿಗ್ರಿ ಕಂಪ್ಲೀಟ್ ಆಗಿರಬೇಕು ಎಲಿಜಿಬಿಲಿಟಿ. ನಾವೆಲ್ ಅಕಾಡೆಮಿಗೆ ಇಂಜಿನಿಯರಿಂಗ್ ಮುಗಿಸಿರ್ಬೇಕು ರೆಕಗ್ನೈಸ್ಡ್ ಯೂನಿವರ್ಸಿಟಿಯಿಂದ. ಏರ್ ಫೋರ್ಸ್ ಅಕಾಡೆಮಿಗೆ ನೀವು ಸೈನ್ಸ್ ಮೇಲೆ ಯಾವುದಾದ್ರೂ ಡಿಗ್ರಿ ಮಾಡ್ಕೊಂಡಿದ್ರು ನಡೆಯುತ್ತೆ ಅಥವಾ ಇಂಜಿನಿಯರಿಂಗ್ ಮಾಡಿದ್ರು ನಡೆಯುತ್ತೆ. ಮೇಯ್ನಾಗಿ ಫಿಸಿಕ್ಸು ಮತ್ತು ಮ್ಯಾಟ ಮ್ಯಾಥಮೆಟಿಕ್ಸು ಟೆನ್ ಪ್ಲಸ್ ಟೂನಲ್ಲಿ ನೀವು ತೊಗೊಂಡಿರಬೇಕು, ಅಂದರೆ ಸೈನ್ಸ್ ಸ್ಟ್ರೀಮ್ ತೊಗೊಂಡಿರಬೇಕು. ಅದಾದಮೇಲೆ ಫೀಸ್ ಬಗ್ಗೆ ನೋಡೋದಾದರೆ female S C S T ಕ್ಯಾಂಡಿಡೇಟ್ಸ್ಗೆ exams exemption ಇದೆ. ಸೊ ಮಿಕ್ಕವರೆಲ್ಲ ಟು ಹಂಡ್ರೆಡ್ ರುಪೀಸ್ ಫೀಸ್ನ ಪೇ ಮಾಡಬೇಕಾಗುತ್ತೆ. ಅಪ್ಲೈ ಮಾಡೋದಕ್ಕೆಲ್ಲ ಡೀಟೇಲ್ಸ್ ಇಲ್ಲಿದೆ, ನೀವು ನೋಟಿಫಿಕೇಷನ್ನ ಚೆಕ್ ಮಾಡಿಕೊಂಡು ಅಪ್ಲೈ ಮಾಡ್ಬೋದು. ಮತ್ತು ಲಾಸ್ಟ್ ಡೇಟ್ ಬಂದುಬಿಟ್ಟು ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಆರು ಗಂಟೆವರೆಗೂ ಟೈಮ್ ಇರುತ್ತೆ. ಇನ್ನು ಸಿ ಡಿ ಎಸ್ ಮಾತ್ರ ಅಲ್ಲ, ಇವಾಗ ನೋಟಿಫಿಕೇಷನ್ ಆಗಿರೋದು ಎನ್ ಡಿ ಎಗೂ ಕೂಡ. ಸಿ ಡಿ ಎಸ್ಸು ಡಿಗ್ರಿ ಮೇಲಿದ್ದರೆ N D A ten plus two ಮೇಲಿರುತ್ತೆ, ಅಂದರೆ ಪಿ ಯು ಸಿ ಮೇಲಿರುತ್ತೆ. ಇದಕ್ಕೂ ಕೂಡ ನೋಟಿಫಿಕೇಷನ್ ಹದಿನೈದನೇ ತಾರೀಕೆ ಆಗಿರೋದು. ಮತ್ತು ಎಕ್ಸಾಮ್ ಡೇಟು ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು. ನೋಟಿಫಿಕೇಷನ್ನ ನೋಡೋದಾದರೆ ಇಲ್ಲೂ ಕೂಡ ಸೇಮ್ ಸಿ ಡಿ ಎಸ್ ಥರನೇ ನೋಟಿಫಿಕೇಷನ್ ಇದು, ಎಲ್ಲ almost same. But education details ಮಾತ್ರ ಕಡಿಮೆ ಇಲ್ಲಿ, ಟೆನ್ ಟೆನ್ ಪ್ಲಸ್ ಟು ಮಾತ್ರ ಕೇಳಿರೋದು. ಲಾಸ್ಟ್ ಡೇಟು ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಆರು ಗಂಟೆವರೆಗೂ ಟೈಮು. ನೆಕ್ಸ್ಟು ವೇಕೆನ್ಸೀಸ್ ನೋಡೋದಾದರೆ ಎನ್ ಡಿ ಎಲ್ಲಿ ನಾಲ್ಕುನೂರ ನಾಲ್ಕು ವೇಕೆನ್ಸೀಸ್ ಇದ್ದು army two two hundred and eight ಇದ್ದಾವೆ. ಟೆನ್ ಫೀಮೇಲ್ಗೆ ಅಂತಲೇ ಇರೋದು. ಈ ಥರ ಎಲ್ಲ ಡೀಟೇಲ್ಸ್ ಇದೆ, ನೀವು ಚೆಕ್ ಮಾಡಿಕೊಂಡು ಅಪ್ಲಿಕೇಶನ್ ಹಾಕ್ಬೋದು. Next exam centres same Dharwad, Bengaluru ಮತ್ತು ಮೈಸೂರು ಮೂರು ಕಡೆ ಮಾತ್ರ ಎಕ್ಸಾಮ್ಸ್ ನಡೆಯುತ್ತೆ. ಇದು ಕೂಡ.
ದೇಶದ ಬೇರೆ ಬೇರೆ ಕಡೆ ಎಲ್ಲ ನಡೆಯುತ್ತೆ, ನೀವು ಬೇಕಿದ್ದರೆ ಹಾಕ್ಬೋದು. ಬಟ್ ಸ್ಟೇಟಲ್ಲಿ ನೋಡೋದಾದರೆ, ನಮ್ಮ ಕರ್ನಾಟಕ ಸ್ಟೇಟಲ್ಲಿ ನೋಡೋದಾದರೆ ಮೂರು ಕಡೆ ಮಾತ್ರ ನಡೆಯುತ್ತೆ. ಈ ಮೂರಲ್ಲಿ ನಿಮಗೆ ನಿಯರೆಸ್ಟ್ ಆಗಿರೋದನ್ನು ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಏಜ್ ಲಿಮಿಟ್ ನೋಡೋದಾದರೆ ಅನ್ಮ್ಯಾರಿಡ್ ಆಗಿರಬೇಕು. ಫೀಮೇಲ್ ಕ್ಯಾಂಡಿಡೇಟ್ಸು ಯಾರಾದರೂ ಆಗಿರಲಿ, ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಒಂಬತ್ತರ ಒಳಗಡೆ ಹುಟ್ಟಿರಬೇಕು. Educational qualification twelfth class pass ಆಗಿರಬೇಕು, ಅಂದರೆ ten plus two state education ಬೋರ್ಡಿಂದ. Wing army ವಿಂಗಿಗೆ ಮತ್ತು ಏರ್ಫೋರ್ಸು ನಾವೆಲ್ ವಿಂಗಿಗೆ ಟ್ವೆಲ್ತೇ ಪಾಸ್ ಆಗಿರಬೇಕು. ಬಟ್ ಇಲ್ಲಿ ಸೈನ್ಸ್ ಸ್ಟ್ರೀಮ್ ತೊಗೊಂಡಿರಬೇಕು, ಅಂದರೆ ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ತೊಗೊಂಡಿರಬೇಕು. ಆರ್ಮಿ ವಿಂಗಿಗೆ ನೀವು ಯಾವುದಾದ್ರೂ ಸ್ಟ್ರೀಮ್ ತೊಗೊಂಡಿದ್ರೂ ನಡೆಯುತ್ತೆ. ಏರ್ಫೋರ್ಸು ಮತ್ತು ನಾವೆಲ್ ವಿಂಗಿಗೆ ಮಾತ್ರ ನೀವು ಸೈನ್ಸ್ ಸ್ಟ್ರೀಮ್ ತೊಗೊಂಡಿರಬೇಕು. ಮತ್ತು ಫೀಸು ಇಲ್ಲಿ ಹಂಡ್ರೆಡ್ ರುಪೀಸ್ ಮಾತ್ರ ಫೀಸ್ ಇರೋದು. S C S T candidates, female candidates ಮತ್ತು wards of J C O, N C O, O R specified ಈ ಥರ ಎಲ್ಲ ಡೀಟೇಲ್ಸ್ ಕೊಟ್ಟಿದ್ದಾರೆ. ಅದೆಲ್ಲ ಅವರೆಲ್ಲ ಬಿಟ್ಟು ಮಿಕ್ಕವರೆಲ್ಲ ಹಂಡ್ರೆಡ್ ರುಪೀಸ್ ಮಾತ್ರ ಪೇ ಮಾಡಬೇಕು. ಅಲ್ಲಿ ಟೂ ಹಂಡ್ರೆಡ್ ಇತ್ತು ಸಿ ಡಿ ಎಸ್ಗೆ, ಇದು ಹಂಡ್ರೆಡ್ ರುಪೀಸ್ ಮಾತ್ರ ಇರೋದು. ಸೊ ನೀವು ಅಪ್ಲೈ ಮಾಡಬೇಕು ಅಂತ ಅಂದರೆ ಕೆಳಗಡೆ ಕ್ಲಿಕ್ here ಅಂತ ಇದೆ ಆನ್ಲೈ ಆನ್ಲೈನ್ ಅಪ್ಲಿಕೇಶನಲ್ಲಿ, ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಕ್ಲಿಕ್ ಮಾಡಿದ್ರೆ ನೀವು ಅಪ್ಲೈ ಮಾಡ್ಬೋದು. ಸೊ ಯಾರೆಲ್ಲ ಸಿ ಡಿ ಎಸ್ಸು ಮತ್ತು ಎನ್ ಡಿ ಎಗೆ ಎಲಿಜಿಬಲ್ ಇದ್ದೀರಾ ಅಪ್ಲೈ ಮಾಡಿ. ಎಕ್ಸಾಮ್ ಡೀಟೇಲ್ಸು ಮತ್ತು ಸಿಲೆಬಸ್ನೆಲ್ಲ ನೋಟಿಫಿಕೇಷನಲ್ಲಿ ಕೊಟ್ಟಿದ್ದಾರೆ. ಸೊ ನೀವು ಚೆಕ್ ಮಾಡಿಕೊಂಡು ಅದ್ರ ಪ್ರಕಾರ ಎಕ್ಸಾಮ್ಗೆ ಪ್ರಿಪೇರ್ ಆಗಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ please subscribe ಮಾಡಿ ನಮ್ಮ ಚಾನಲ್ನ, ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.